ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಸುಮ್ಮನೆ ಕುಂತ್ಕೊಂಡಿದ್ದೆ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಆಮೇಲೆ ಹಿಂಗೆ ಯೋಚನೆ ಮಾಡಿದೆ, ಸುಮ್ಮನೆ ಯಾಕೆ ಕುಂದ್ರಬೇಕು, ಹಾಗೆ ವ್ಲಾಗ್ ಮಾಡೋಣ ಅಂತೇಳಿ ಮೊಬೈಲ್ ಚಾಲು ಮಾಡಿ ಇಟ್ಕೊಂಡೆ. ಸೊ ಬನ್ನಿ, ಏನು ಮಾಡ್ತಾಯಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡ್ ಹಾಲ್ ರೂಮಲ್ಲಿ ಕುಂತ್ಕೊಂಡು ಅವರು ಊಟ ಮಾಡ್ಕೋತಾ ಟಿ ವಿಯನ್ನು ನೋಡ್ತಾ ಇದ್ದಾರೆ. ಆ ಅಂತಂತ ಏನಪ್ಪ ಅಂತಂದರೆ, ಸೊ ನಾವು ಹೊಸದಾಗಿ ಒಂದು ಕ್ರಾಸ್ನ ಮಾಡಿಸಿದ್ದೀವಿ. ಟೂ ತೌಸಂಡ್ ರುಪೀಸ್ ಕೊಟ್ಬಿಟ್ಟು ನಮ್ಮ ಹಸ್ಬೆಂಡ್ ಮಾಡಿಸಿದ್ದಾರೆ. ಯಾಕೆ ಮಾಡಿಸಿದ್ದಾರೆ ಅಂದರೆ, ಇವಾಗ ಹೆಂಗೋ ಕ್ರಿಸ್ಮಸ್ ಬರ್ತಾ ಇದೆಯಲ್ಲ, ಸೊ ಅದಕ್ಕೋಸ್ಕರನೇ ಏನೋ ಒಂದು ಭಾರಿ ಡೆಕೋರೇಷನ್ ಮಾಡ್ತಾರಂತ. ಹಾಗೆ ಬನ್ನಿ, ನಮ್ಮ ಅತ್ತೆ ಏನು ಮಾಡ್ತಾ ಇದ್ದಾರೆ ತೋರಿಸ್ತಾ ಇದ್ದೀನಿ. ಅವ್ರು ನೋಡಿ ಜೋಳ ಕ್ಲೀನ್ ಮಾಡ್ಕೊತ ಕುಂತ್ಕೊಂಡಿದ್ದಾರೆ, ಹಿಟ್ಟು ಖಾಲಿಯಾಗಿದೆ. ಸೊ ನಮ್ಮ ಅತ್ತೆ ಜೋಳ ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ಹೀಗೆ ಹಾಲಲ್ಲಿ ಏನು ಬಿದ್ದಿದೆ ಅಂತ ನೋಡ್ತಾ ಇದ್ದೀರಾ. ಸೊ ಇದು ನಾವು ನಮ್ಮ ರೂಮ್ಗೆ, ನಮ್ಮ ಬೆಡ್ಗೆ ಹೊಸ ಬೆಡ್ನ ಆರ್ಡ್ರ್ ಮಾಡಿದ್ದೀವಿ. ಸೊ ಆ ಒಂದು ಪಾರ್ಸಲ್ ಇವತ್ತೇ ಬಂದಿದೆ, ಅದು ಒಂದು ಇದು. ಸೊ ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡುವಾಗ ನಿಮಗೆಲ್ಲರಿಗೂ ತೋರಿಸ್ದೇ ಇರ್ತೀನ, ಸೊ ನಿಮಗೆ ತೋರಿಸ್ತೀನಿ. ಇವಾಗ ನಮ್ಮ ಹಸ್ಬೆಂಡ್ ಊಟ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಇನ್ನೂ ಓಪನ್ ಮಾಡಿಲ್ಲ. ಓಪನ್ ಮಾಡಿಬಿಟ್ಟು ನಿಮ್ಮೆಲ್ಲರಿಗೂ ಸಹ ತೋರಿಸಿ ನಾನು ಸಹ ನೋಡ್ತೀನಿ. ಸೊ ನಾವು ಇದನ್ನು ಎಷ್ಟು ರೂಪಾಯಿಗೆ ತೊಗೊಂಡಿದ್ದೀವಿ ಅಂತಂದರೆ ತರ್ಟೀನ್ ತೌಸಂಡ್ ರುಪೀಸ್ಗೆ ತೊಗೊಂಡಿದ್ದೀವಿ. ಇವಾಗ ತರಿಸಿದ್ದು ಇದು ನಮ್ಮದು ಹೊಸ ಬ್ಯಾಚ್. ಅದು ಜುಮ್ಮರ್, ಮತ್ತೆ ಜುಮ್ಮರೇ ಆನ್ ಮಾಡಿದೆ.
ಮತ್ತೆ
ಅಲ್ಲ, ನಾರ್ಮಲ್ ಲೈಟ್ ಆನ್ ಮಾಡ್ಬೇಕು. ಹೆಂಗೈತೆ ನೋಡು. ಎಷ್ಟು ಬಿತ್ತಿದಕ್ಕ?
Thirteen thousand.
ಹದಿಮೂರು ಸಾವಿರ.
ಹ್ಞೂ.
ಶಿಪ್ ಇದು ಮತ್ತೆ ಶಿಪ್ ಮಾಡೋದು
ಎಲ್ಲ ಕಲ್ತೆ.
ಎಲ್ಲ ಸೇರಿಸಿ ಹದಿಮೂರು ಸಾವಿರ. ರೈಟ್. ಫ್ಲಿಪ್ಕಾರ್ಟಾಗ ಎಲ್ಲ ಆರ್ಡರ್ ಮಾಡಿದ್ದು. ಏ ಬೇರೆ ಐತಿ, ಅದು ಬೇರೆ ಐತಿ. ಅಯ್ಯೇ, ಓಕೆ ಓಕೆ. ಏನು ಕಟ್ ಮಾಡೋದು ಕೊಟ್ಟರ?
ಪ್ಲೇಟ್.
ಬ್ಲೇಡಾ? ತೋರ್ಸ ಹೆಂಗದ ಕಟ್ ಮಾಡೋಕ್ಕ. ಓಕೆ ರೈಟ್, ಕಟ್ ಮಾಡು. ಹ್ಞೂ, ಹಂಗೆ ಕಟ್ ಮಾಡಿದ್ರೆ ಐತೇನು? ಬಟ್ ನೋಡಕ್ಕೆ ನನಗೇನು ಅಷ್ಟು ಲುಕ್ ಅನ್ಸಲಾಗ್ಯದ.
ಆ್ಯಕ್ಚುಲಿ ಬೆಡ್ ತೊಗೊಳ್ಬೇಕಂತೇನು ಪ್ಲ್ಯಾನ್ ಇರಲಿಲ್ಲ. ಅದು ಹಳೆ ಬೆಡ್ಡು, ತುಂಬ ಹತ್ತು ವರ್ಷ ಆಯಿತು ಇವಾಗ ಬೆಡ್ಡು ತೊಗೊಂಡು. ಅದರಲ್ಲಿ ಶೈನ ಆಶ್ಲಿ ಸುಸು ಕಕ್ಕ ಎಲ್ಲನೂ ಇದೆ, ಹಂಗೆ ಮಕ್ಕೊಂಡು ಹಂಗೆ ದೊಡ್ಡವರಾಗ್ಬಿಟ್ಟಿದ್ದೀವಿ. ಸೊ ಇರಲಿ, ಮತ್ತು ಸ್ವಲ್ಪ ಅದು ಒಂಥರ ಹರಿದೋದಂಗೆ ಆಗಿತ್ತು. ಹರಿದಂದ್ರೆ ಫುಲ್ ಹರಿದೋಗಿಲ್ಲ, ಜಸ್ಟ್ ಮೇಲಿನ ಕವರ್ ಮಾತ್ರ ಹೋಗಿತ್ತು. ಹಂಗಾಗಿ ನಮ್ಮ ಹಸ್ಬೆಂಡ್ ತುಂಬ ವರ್ಷ ಆಯಿತು, ಇರಲಿ ಬೇಡ ಅಂತ ಹೇಳಿ ಈ ಒಂದು ಹೊಸ ಬೆಡ್ಡನ್ನ ಆರ್ಡ್ರ್ ಮಾಡಿದರು. ನೋಡಿರಿ, ಅದನ್ನೇ ಕವರ್ನೇ ಓಪನ್ ಮಾಡೋಕ್ಕೆ ಈ ಥರ ಕಟ್ ಮಾಡೋಕ್ಕೆ ಬ್ಲೇಡ್ ಥರ ಇದೆ. ಅದು ಬ್ಲೇಡ್ ಅಲ್ಲ, ಜಸ್ಟ್ ನಾವೇನಾದರೂ ನೈಫ್ ಗೀಫ್ ಹಾಕಿದರೆ ಅದು ಬೆಡ್ ಕಟ್ಟಾಗುತ್ತೆ ಅಂತೇಳಿ ಪ್ಲಾಸ್ಟಿಕಲ್ಲಿ ಏನೋ ಒಂಥರ ಹಿಂಗೆ ಕಟ್ ಮಾಡೋಕ್ಕೆ ಒಂದು ಇದು ಕೊಟ್ಟಿದ್ದಾರೆ.
ಓಕೆ ಓಕೆ
ಇದನ್ನ ಆರ್ಡ್ರ್ ಮಾಡೋ ಟೈಮಲ್ಲಿ ಬೆಡ್ ನಮಗೆ ಏಟ್ ಇಂಚಸ್ ಅಂತೇಳಿ ತೋರಿಸಿದೆ.
ಈ ಥರ ಐತೆನಾ?
ಸೊ ನೋಡೋಣ, ಇದು ಏಟ್ ಇಂಚಸ್ ಇಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಇದು ಏನೋ ಗೊತ್ತಿಲ್ಲ, ಬಟ್ ಆಮೇಲೆ ಎಲ್ಲ ಓಪನ್ ಮಾಡಿಬಿಟ್ಟು ಅದನ್ನು ಒಂದ್ಸಲ ಮೆಷರ್ ಮಾಡಿ ನೋಡ್ತೀವಿ. ಸೊ ಏಯ್ಟ್ ಸೆಂಟಿಮೀಟ್ರ್ ಇದೆ ಅದ್ರದ್ದು ಒಂದು ಹೈಟ್ ಅಂತ ಹೇಳಿದ್ದಾರೆ. ಸೊ ನನಗೇನು ಹಂಗೆ ಅನ್ನಿಸ್ತಾ ಇಲ್ಲ, ಆಮೇಲೆ ನೋಡೋಣ ಅಂತ. ಆ್ಯಕ್ಚುಲಿ ನಾವು ಫಸ್ಟ್ ಇದಕ್ಕಿಂತ ಮುಂಚೆ ಇನ್ನೊಂದು ಬೆಡ್ ಆರ್ಡ್ರ್ ಮಾಡಿದ್ದೀವಿ. ಅದು ಕರೆಕ್ಟ್ ಇಂಚಸ್ಸಲ್ಲಿ ಕೊಟ್ಟಿದ್ದಾರೆ. ಈವನ್ ಅದರ ಕ್ವಾಲಿಟಿ ಸಹ ಚೆನ್ನಾಗಿದೆ. ಆರ್ಥೋ ಬೆಡ್ ಆರ್ಡ್ರ್ ಮಾಡಿದ್ದೀವಿ, ಇದು ಬೇರೆ ಬೆಡ್ಡು. ಸೊ ಇದು ಸ್ವಲ್ಪ ನಾವು ಒಂದು ಏನು ಹೇಳ್ತಾರೆ, ಒಂದು ಹೈಟ್ ಸೆಂಟಿಮೀಟ್ರ್ ಏನಿದೆ ನೋಡಿ, ಅದರದ್ದು ಒಂದು ಕಮ್ಮಿ ಇದೆ. ಅವ್ರು ನಮಗೆ ಮೋಸ ಮಾಡಿರೋ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ಥರ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು ನೋಡಿ. ಹಿಂಗೆ ಓಪನ್ ಮಾಡಿದ ತಕ್ಷಣ ಒಳಗಡೆ ವೈಟ್ ಇದೆ, ಹಿಂದ್ಗಡೆ ಬ್ಲ್ಯಾಕ್ ಇದೆ. ಸೊ ಇಷ್ಟು ಒಂದು ಅಗಲವಾಗಿದೆ.
ಎಷ್ಟು ಹಿಂಗೆ ಅಡ್ಡಲಾಗ್ತೇವೆ ನೋಡಿ. ಇನ್ನೊಂದು ಬ್ಲೂ ಕಲರ್ ಇತ್ತಮ್ಮ ಇದ್ರಾಗ. ಎಷ್ಟಾಗ್ತದೆ?
ಸೊ ಹಳೆ ಬೆಡ್ಡು ಮತ್ತು ಹೊಸ ಬೆಡ್ಡು ಪಕ್ಕ ಪಕ್ಕದಲ್ಲಿ ಇಟ್ಟಿದ್ದೀವಿ ನೋಡಿ. ಸೊ ಆ ಹಳೆ ಬೆಡ್ಡನ್ನು ಬಿಸಾಕೋಕ್ಕೆ ಮನಸ್ಸಿಲ್ಲ ನನಗೆ. ಅದ್ರ ಮೇಲೆ ಸ್ವಲ್ಪ ಏನೋ ಒಂದು ಕನೆಕ್ಷನ್ನು ಮದುವೆ ಟೈಮಲ್ಲಿ ನಮ್ಮಮ್ಮ ಕೊಟ್ಟಿದ್ದದು. ಇವಾಗ ಹೊಸ ಬೆಡ್ ಹಾಕಿದ್ವಿ. ಓ
ಏನು ಮಾಡಕತ್ತಿ?
Cut cut scene cut.
ಯಾಕೆ ಸೀನ್ ಕಟ್ ಮಾಡಬೇಕು?
ಸೊ ಅದಾಗಿದ ತಕ್ಷಣ ಇವಾಗ ಅವರು ಸಣ್ಣ ಇದು ಕ್ರಿಸ್ಮಸ್ ಪ್ರೋಗ್ರಾಮ್ ಇರೋದ್ರಿಂದ ಚರ್ಚ್ಗೆ ಹೋಗಿದ್ದಾರೆ. ಅವ್ರನ್ನ ಅವ್ರ ಡ್ಯಾಡಿ ಡ್ರಾಪ್ ಮಾಡಿದರು. ಇವಾಗ ಅವ್ರನ್ನ ಪಿಕಪ್ ಮಾಡ್ಕೊಳ್ಳೋಕ್ಕೆ ನಾನು ಹೋಗ್ತಾ ಇದ್ದೀನಿ. So six thirty to seven thirty ಇದೆ, ಅಲ್ಲ sorry five thirty to six thirty ಇದೆ. ಬಟ್ ನಾವು ಹೋಗಿ ಪಿಕಪ್ ಮಾಡ್ಕೊಳ್ಳೋದ್ರಲ್ಲಿ ಸೆವೆನ್ ಆಗುತ್ತೆ. ಯಾಕೋ ಇವತ್ತು ನನ್ನ ಮನಸ್ಸು ಸರಿ ಇರಲಿಲ್ಲ, ಹಂಗಾಗ್ಬಿಟ್ಟು ಹೊರಗಡೆ ಸುತ್ತಾಡಿ ಬರೋಣ ಅಂತ ಅಂದ್ಕೊಂಡ್ವಿ. ಎಲ್ಲಿ ಹೋಗೋದು, ಕತ್ಲಾಗಿದೆ, ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ, ಇರೋದು ಒಂದೇ ಆಪ್ಷನ್ನ. ಏನಪ್ಪ ಅಂದರೆ ಆರ್ಚರ್ಡ್ ಮಾಲ್ಗೆ ಹೋಗೋಣ ಅಂತೇಳಿ ಕಲ್ಲ ಕಾಲು ಅಲ್ಲಾಡ್ಸ್ಕೊಂಡು ಯಾಕೆ ಕುಂತ್ಕೊಂಡಿದ್ದೀನಿ ಅಂತಂದರೆ, ಇಲ್ಲೇ ನನ್ನ ಮಕ್ಕಳು ಹೋಗಿದ್ದಾರೆ, ಅವ್ರಿಗೆ ಏನು ಬೇಕೋ ಅದು ತೊಗೊಳಕ್ಕೆ, ಅದು ನೋಡ್ಕೊತ ಕುಂತ್ಕೊಂಡಿದ್ದೀನಿ. ಅಷ್ಟರಲ್ಲೇ ನೋಡಿ ನನ್ನ ಕಣ್ಣಿಗೆ ಬಿದ್ದಂತಹ ಒಂದು ಯಪ್ಪ ಎಂಥ ದೃಶ್ಯ ನೋಡಿ. ಅವರೆಲ್ಲ ನಮಗೆ ಮಾಡಿ ಕೊಡ್ತಾರೆ, ನಾವು ಚೆನ್ನಾಗಿ ಚೆನ್ನಾಗಿ ತಿಂತೀವಿ. ಆ ತರಕಾರಿ ಸೊಪ್ಪೆಲ್ಲ ಕಾಲು ಕೆಳಗಡೆ ಅದೆಲ್ಲ ಹೆಂಗೆ ಇಟ್ಕೊಂಡಿದ್ದಾರೆ ನೋಡಿ, ತುಂಬ ಅಸಹ್ಯ ಫೀಲ್ ಆಯ್ತು. ಅಲ್ಲೆಲ್ಲ ನೋಡಿ ಎಷ್ಟು ಗಲೀಜಿದೆ. ಆದ್ರೂ ನಾವು ಇದೆಲ್ಲ ನೋಡಿಬಿಟ್ಟು ಹೊರಗಡೆ ತಿನ್ನಬೇಕು ತಿನ್ನಬೇಕು ಅಂತೀವಿ.
ಆರ್ಡರ್ ಕೊಟ್ಟು ಎಷ್ಟೊತ್ತಾಯ್ತು?
ರುಕೋ ಬೇಟ ರುಕೋ ಬೇಟ ಅಂತ ಇದ್ದಾರಂತ, ಇನ್ನೂ ಮಾಡಿ ಕೊಟ್ಟಿಲ್ಲ ಪಾಪ ನಮ್ ಕೂಸಿಗೆ ಹಸ್ವು. ಮನೇಲಿ ಊಟ ಮಾಡಿ ಬಂದಿದ್ದಾನೆ ಅಂದ್ರೂ ಹಸ್ವು ಆಗತ್ತಲ್ಲ ನೋಡ್ರಿ. ಮನೇಲಿ ಊಟ ಮಾಡಿ ಬಂದ್ರು ಸಹ ಕೆಲವೊಂದ್ ಮಕ್ಳಿಗೆ ಹಿಂಗೆ ಹಸ್ವಾಗ್ತಿರ್ತದಲ್ಲ. ಹಲೋ ಹಲೋ, ಯಾಕೆ ಹಂಗಿದ್ವಿ? ಮನೆಗೆ ಹೋಗೋಣ, ಮನೆಗೆ ಹೋಗಮ್ಮ. ಹಾ, ಮನೆಗೆ ಹೋಗಮ್ಮ. ಮತ್ತೆ ಇನ್ಯಾಕ ಮುಖ ಯಾಕೆ ಹಂಗ ಇಟ್ಕೊಂಡಿ? ಜಯದೇವ ಆಸ್ಪತ್ರೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಕಾಣಿಸ್ತಾ ಇದೆ. ಓ, ಅಲ್ಲೇ ನೋಡಿ ಜಯದೇವ ಹಾಸ್ಪಿಟಲ್, ದೊಡ್ಡದು ವಾಚ್ ಕಾಣಿಸ್ತಾ ಇದೆನಾ? ಸಾರಿ.
ಇವ್ರಿಗೆ ಆರ್ಡ್ರ್ ಕೊಟ್ಟು ಫಿಫ್ಟೀನ್ ಮಿನಿಟ್ಸ್ ಮೇಲಾಯಿತು. ನಮ್ಮನ್ನ ಬಿಟ್ಟು ಮಂದಿಗೆಲ್ಲ ಮಾಡಿ ಕೊಡ್ತಾವನೆ ಮನುಷ್ಯ. ನಾನು ಹೇಳಿದ್ದು ಎಗ್ ಫ್ರೈಡ್ ನೂಡಲ್ಸ್, ಅವ್ನು ಅಂದ್ಕೊಂಡಿದ್ದಾನೆ ಎಗ್ ಫ್ರೈಡ್ ರೈಸ್ ಅಂತ. ಆಮೇಲೆ ಮತ್ತೆ ಮಾತಾಡಿಬಿಟ್ಟು ಇದು ಮಾಡೋಷ್ಟಿಗೆ ಮಾಡೋನ್ಗಂತೂ ಫುಲ್ಲು ಸಿಟ್ಟು ಬಂದೈತೆ. ಬೋಗಣಿನ ತಕ್ಲಾಕಿ ಟಣ್ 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 ಅಂತ ಹೊಡಿತಾ ಇದ್ದ. ಹಾಗೆ ಗಲೀಜು ಕೈಯಲ್ಲಿ ಎಲ್ಲ ತೆಗೆದು ಹಾಕ್ತಾ ಇದ್ದ. ದೇವರೇ, ಹೆಂಗೋ ದುಡ್ಡು ಕೊಟ್ಬಿಟ್ಟಿದ್ದೀನಿ, ಈಗ ಏನು ಮಾಡೋದು ಅಂತೇಳಿ ಸುಮ್ಮನೆ ಇದ್ದೆ. ಏನೋ ನನಗೆ ಅನ್ಸಿದ ಮಟ್ಟಿಗೆ ಅವ್ನು ಏನಾದರೂ ಹೆಂಡತಿ ಹತ್ರ ಜಗಳಾಡಿ ಬಂದಿದ್ದಾನೋ ಅಥವಾ ಫೋನಲ್ಲಿ ಲವರ್ ಜೊತೆ ಜಗಳಾಡಿದಾನೋ ಗೊತ್ತಿಲ್ಲ. ಫುಲ್ಲು ಸಿಟ್ಟಲ್ಲಿ ಒಂದು ಡಿಶಸ್ನ ರೆಡಿ ಮಾಡ್ತಾ ಇದ್ದ ಅವನು.
ಸೌಂಡ್ ಸೌಂಡೇ ಮಾಡ್ತಾರ ಅದನ್ನ, ಸೌಂಡ್ ಮಾಡೇ ಮಾಡ್ಬೇಕು. ನೋಡ್ರಿ, ಇಷ್ಟು ಹೊಲ್ಸಿದ್ರು ಸಹ ನಾವು ತಿನ್ನೋದ್ ಬಿಡಂಗಿಲ್ಲ, ಹಿಂಗೆ ತಿಂತೀವಿ. ಇವಾಗ ನಾವ್ ವಿಡಿಯೋದಾಗ ಹೆಂಗ್ ತೋರ್ಸಿದೆ ನೋಡ್ರಿ, ಆ ಮನುಷ್ಯ ಎಷ್ಟು ಹೊಲ್ಸ್ ಮಾಡ್ದ. ಆದ್ರೂನು ನಾವು ಆರ್ಡರ್ ಮಾಡಿ ರೊಕ್ಕ ಕೊಟ್ಟು ನಮ್ಮ ಆರೋಗ್ಯನ ನಾವೇ ಕೆಡಿಸ್ಕೊಂತೀವಿ. ನಗ್ತಲ್ಲ ಮತ್ತೆ ಹಲ್ ಕಿಸಿತಾಳ ನೋಡ್ರಿ ನಮ್ಮ ಆಶ್ಲಿ ಹೊರಗಿನ ತಿಂದು. ಚೆನ್ನಾಗಿದ್ದಲ್ಲ ಮನು, ಎಷ್ಟನೇ ಕ್ಲಾಸ್ ಮನು? ಹಾ, ಒಂದೇ. ಯಾಕೆ ದೊಡ್ಡವನಾಗಿದ್ದಿ ತಲೆ ಕೊಡಕ? ನಿಮ್ಮ ಮಮ್ಮಿಗೆ ಹೇಳ್ತೀನಿ ಇರು. ದಕ್ಷ ಅಲ್ಲ, ನಿಮ್ಮ ಮಮ್ಮಿಗೆ ಹೇಳ್ತೀನಿ.
ನೀವು ಮುಂಜಾನೆ ಅದು ಅಂದಿಲ್ಲ, ನಾನು ಭಾಳ ತಲೆ ಯಾವ್ದಾದ್ರು ಮಾತ್ರ ಆದರೂ ನಮ್ಮಂತರದಲ್ಲಾದ್ರೂ ನಮಗೆ ಸಿಟ್ಟು ಬರ್ತದೆ.
Hello hello doggy doggy sir.
Customer ನೋಡ್ಬೇಡಣ, ನಾವು ಒಂದೇ ಎಲ್ಲ.
ಪಾಪ ನಾಯಿಗೆ ಬಿಸ್ಕೆಟ್ ಹಾಕ್ಬೇಕಾ ಬೇಡ ಅಂತ ನೋಡ್ತಾ ಇದ್ದೀನಿ. ಏನ್ ಊಟ ಮಾಡ್ತಾವೋ ಏನೋ ಪಾಪ ನಾಯಿಗಳು, ಬೀದಿ ನಾಯಿಗಳು, ಗೊತ್ತಿಲ್ಲ.
ಅಲ್ಲಿ ಒಂದು ನಾಯಿ, ಮತ್ತೆ ಅಲ್ಲಿ ಒಂದು ನಾಯಿ, ಮೂರು ನಾಯಿಗಳಿದ್ದಾವೆ.
ನಾಯಿ.
ಬಾ ಶ್ಲೀ, ಏನು ಮಾಡಲ್ಲ ಬಾ ಅದು.
ಎಲ್ಲ ಕಟ್ಟಿ ಎಲ್ಲ ಮಾಡ್ತೀವಿ, ಒಮ್ಮೆಲಿಗೆ ನಮಗೆ ಹೆಂಗ ಬೈದವ್ರ ಹೆಂಗ? ಇಲ್ಲ ನಮಗೆ ಹರಿದ್ರೆ ಬರ್ತದೆ.
ಬಾ.
ನಾ ಯಾವಾಗ ಹರಿದ್ರೆ
ಬಾಯ್ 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 ಬಾಯ್.
ಬಾ ಸ್ಲೋಲಿ.
ನಂದ್ಯಾಕೆ ತಿಂದಿ, ನಿಂದ್ಯಾಕೆ ತಿಂದಿ ಅಂತ ಜಗಳ ಇಟ್ಕೊಂಡು. ನಾವು ಇವಾಗ ಹೊರಗಡೆ ಹೋಗಿ ಬಂದ್ವಿ. ಐಸ್ ಕ್ರೀಮ್ನ ತೊಗೊಂಡಿದ್ದೀನಿ. ಐಸ್ ಕ್ರೀಮ್ನ ತಿಂದು ಮುಂದೆ ಏನು ಕೆಲಸ ಮಾಡಬೇಕು ನೋಡಬೇಕು. ಸೊ ನೋಡುವ, ಯಾಕೋ ಮನ್ಸಿಗೆ ಬೇಜಾರಿದೆ. ಯಾಕೆ ಬೇಜಾರಂತ ಗೊತ್ತಿಲ್ಲ. ಆ ಬೇಜಾರನ್ನ ಐಸ್ ಕ್ರೀಮ್ ತಿಂದು ಆ ಬೇಜಾರನ್ನ ಕಳ್ಕೊಳ್ಳೋಣ. ಇತ್ತೀಚೆಗೆ ತಿನ್ನೋದಂದರೆ ತುಂಬ ಇಷ್ಟ ನನಗೆ. ಎಷ್ಟು ಡಯಟ್ ಮಾಡಬೇಕು ಅಂತೀನಿ, ಆಗೋದಿಲ್ಲ. ಟೀ ಬಿಡ್ಬೇಕು ಅನ್ಕೊತೀನಿ, ಕಾಫಿ ಬಿಡ್ಬೇಕು ಅನ್ಕೊತೀನಿ, ಸ್ವೀಟ್ಸ್ ಬಿಡಬೇಕು ಅನ್ಕೊತೀನಿ, ಅದು ಯಾವುದೂ ಆಗೋದಿಲ್ಲ. ನೋಡಿದ ತಕ್ಷಣ ಹಂಗೆ ಗಬ ಗಬ ತಿಂತೀನಿ. ತಿಂದಾದ್ಮೇಲೆ ಮತ್ತೆ ಅನ್ಕೊತೀನಿ, ಮತ್ತೆ ತಿನ್ನೋದು ಬಿಡಬೇಕು ಅಂತ. ಡೈಲಿ ಇದೇ ಕಂಟಿನ್ಯೂ ಆಗಿಬಿಟ್ಟದ. ಸೊ ನೋಡಬೇಕು, ನೆಕ್ಸ್ಟ್ ಇಯರಿಂದ ಸ್ವಲ್ಪ ಏನಾದರೂ ಕರೆಕ್ಟಾಗಿ ಹೆಲ್ತನ್ನು ಮೇಂಟೈನ್ ಮಾಡಬೇಕು.